ಪೈಸ ತಾಲೂಕಿಗೆ ಬರಲಿಲ್ಲ ನಾವೇನು ಬಿಜೆಪಿ ಸರ್ಕಾರಗಳು ಕೊಟ್ಟಿರ್ತಕ್ಕಂಥ ಅನುದಾನ ಇದೆ ಅದನ್ನೇ ಹೆಸರು ಚೇಂಜ್ ಮಾಡಿ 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 ನಾನು ಹೊಸ ತಂದೆ ಹೊಸ ತಂದೆ ಬಂದಿಲ್ಲ ಉದ್ಘಾಟನೆ ಮಾಡಿಲ್ಲ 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 ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ ಅದನ್ನ ನಿಲ್ಲಿಸ್ಬಿಟ್ಟು ಬೇರೆ ಕಡೆಗೆ ಫಕೀರಪ್ಪನ ಮನೆಯಿಂದ ನಿಂಗಪ್ಪನ ಮನೆಗಂತ ಇದ್ರೆ ಇದನ್ನ ತಿರ್ಗಿಸ್ಬಿಟ್ಟು ಇಲ್ಲ ಪಕೀರಪ್ಪನ ಹೆಂಡತಿ ಹೆಸರಾಗಿ ಜಾನಕಮ್ಮನ್ ಮನೆಯಿಂದ ಸರ್ವಸಪ್ಪನ ಅಂತ ಅದೇ ರೂಟ್ ನೋಡ ನಮ್ಗೇನು ಮಾತಾಡಬಾರ್ದು ಇದು ಒಟ್ಟು ಕೆಲಸ ನಡೀಲಿ ನಾವು ಹಾಕಿರೋ ದುಡ್ಡು ಎಲ್ಲೂ ಹೋಗಬಾರ್ದು ಅನ್ನೋದು ಇವತ್ತು ನಾರಾಯಣಪುರ್ಗಳದ್ದು ತೆಗೆದ್ಬಿಟ್ರು ಇಪ್ಪತ್ತು ಎಕರೆ ಇಟ್ಟಿದ್ದನ್ನ ತೆಗೆದು ಹೋಗ್ಬಿಟ್ಟು ಅಲ್ಲೆಲ್ಲ ಕುಪ್ಪ ಹೋಗ್ಬಿಟ್ಟು ಐದು ಎಕರೆಗೆ ಹಾಕ್ಬಿಟ್ಟು ಅದನ್ನ ನಾಶ ಮಾಡಿದ್ರು ನಾಶ ಮಾಡಿದ್ರು ಆಡಳಿತ ಮಂಡಳಿಯ ಆಡಳಿತ ಭವನವನ್ನು ಕಟ್ಟಬೇಕು ಅಂತೇಳಿ ತಹಸೀಲ್ದಾರ್ ಆಫೀಸು ಎಲ್ಲಾ ಕಚೇರಿಗಳನ್ನ ಮಾಡಿಬಿಟ್ಟು ನೂರು ಕೋಟಿ ರೂಪಾಯಿ ಮಂಜೂರಾಯ್ಕೆ ಆಗಿದ್ದನ್ನ ಅದನ್ನ ಚಿನ್ನಕ್ಕೆ ಶುರು ಮಾಡಿದ್ರು ರಿಯಲ್ ಎಸ್ಟೇಟ್ ದಂಧೆಗೆ ಬಂದ್ಬಿಟ್ರು ದಂಧು ಬಿಟ್ಟು ಹಾಗಂತ ಹೇಳಿ ಏನ್ ಬಗುರುಕು ಏನು ಕೊಟ್ಟು ಬಿಡ್ತೀನಿ ಈಗ ಎಲ್ಲ ಇದು ಮಾಡ್ತೀನಿ ಅಂದನು ಈಗಾಗಲೇ ಬಗುರುಕು ಬಗ್ಗೆ ಮಾತನಾಡೋದೇ ಇಲ್ಲ ಬಗರುಗು ಒಂದು ಸಾಗುಳಿ ಚೀಟಿ ಕೊಡಲಿಲ್ಲ ಸಹ ಮೊನ್ನೆ ಸಮಿತಿ ಮಾಡಿದ್ದಾರೆ ಮೊನ್ನೆ ಆ ಸಮಿತಿಯವರು ಈಗಾಗಲೇ ವ್ಯಾಪಾರಕ್ಕೆ ನಿತ್ಯ ಸಮಿತಿಯವರು ವ್ಯಾಪಾರಕ್ಕೆ ನಿತ್ಯರು ಈಗಾಗಲೇ ಎಲ್ಲೆಲ್ಲಿ ಮತ್ತೆ ಹರಿದು ಹೋದ್ಸರಿ ಸರಿ ಹರಿದ್ಯಾರೆ ತಿದ್ದಿದ್ದಾರೆ ಸರಿ ತಿದ್ದಾರ ಎಲ್ಲವನ್ನೂ ಹಾಕಿ ಹೊರದಾಕಿ ಅಪ್ಲಿಕೇಶನ್ ಸೇರಿಸಿ ಎಲ್ಲ ಮಾಡಿದ್ದೇನಿದೆ ಈಗ ಮತ್ತೊಂದ್ಸರಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ ಅದಕ್ಕೆ ತಕ್ಕಂತ ಕೆಲವು ಅಧಿಕಾರಿಗಳು ಆ ಪಿಡಬ್ಲ್ಯೂ ನಲ್ಲಿ ಸಸ್ಪೆಂಡ್ ಮಾಡಿದವನ್ನ ತಗೊಂಡ್ ಬಂದ್ಬಿಟ್ಟು ಒಬ್ಬನೇ ಪಿಡಬ್ಲ್ಯೂ ಡಿ ಕೆರೆ ಏರಿನ ತಗೊಂಡು ಹೋಗ್ಬಿಟ್ಟು ಇವತ್ತು ದಿವಾಳಿ ಮಾಡಿದ್ವಿ ಕೋಟೆ ರೂಪಾಯಿ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿತ್ತು ನಾವೆಲ್ಲರೂ ಕೂಡ ಇದೇ ಹಳೆಯ ಸ್ವರ ಬಗ್ಗೆ ಎರಡು ಕೆರೆ ಏರಿ ಮಾಡಿ ಅಂದ್ರೆ ಒಂದೇ ಕೆರೆ ಏರಿ ಅಷ್ಟು ದುಡ್ಡು ತಿಂದುಕೊಂಡು ಅದನ್ನು ಮಧ್ಯ ಮೇನ್ ರೋಡ್ ಅನ್ನು ಮಾಡಿದ್ರೆ ಲೈಟ್ ಕಂಬಕ್ಕೆ ಅಂತ ದುಡ್ಡು ಇಟ್ಟರೆ ಲೈಟ್ ಕಂಬ ಎಲ್ಲಿಗೆ ಹೋಗಿದ್ದಾರೆ ಆ ಕೆಲಸಗಾರರೆಲ್ಲರೂ ಕೂಡ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅಂದ್ರೆ ಇವತ್ತು ಯಾವ್ಯಾವ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆಲ್ಲದಕ್ಕೂ ಕೂಡ ಜನ ಬೇಸತ್ತಿದ್ದಾರೆ ಇವತ್ತು ನಿಮ್ಮ ಜೊತೆಗಿದ್ದಾರೆ ಬಿಜೆಪಿ ಪಕ್ಷದ ಜೊತೆಗಿದ್ದಾರೆ ಬರಬೇಕು ಅಂತ ಹೇಳಿ ಕಾದು ಕುದ್ಯಾರೆ ಅದರಲ್ಲಿ ಈ ವ್ಯತ್ಯಾಸಗಳನ್ನು ನಾವು ಹಾಕದಬೇಡ ಜನ ನಮ್ಮ ಪರ ಇದ್ದಾರೆ ಇದನ್ನ ನಾವು ಮಾಡೋಣ ಇದನ್ನ ನೂರಕ್ಕೆ ನೂರು ಇವತ್ತು ರೆಸೊಲ್ಯೂಷನ್ ಬುಕ್ ತಗೋಬೇಕು ಎಲ್ಲಿದೆ ಬ್ಲಾಕ್ ಮಾಡಿ ಇಟ್ಟುಬಿಟ್ಟಿದ್ದೀರಾ ಒಂದು ರೆಸೊಲ್ಯೂಷನ್ ಮಾಡಿ ಇದು ಸಮಾಧಾನಕ್ಕೆ ನಾನು ಹೇಳ್ತಾ ಇಲ್ಲ ನಾನು ವಕೀಲರು ಹೇಳಿದ್ರು ಸುರೇಶ್ ಹೇಳಿದ್ರು ಅಥವಾ ನಮ್ಮ ಬರ್ಮನ್ ಹೇಳಿದ ಮಗಳರು ಹೇಳಿದ್ರು ಅಂತ ಹೇಳಿಬಿಟ್ಟು ನಾನು ಸಮಾಧಾನಕ್ಕೆ ಹೇಳ್ತಾ ಇಲ್ಲ ಚಂಡಸು ಹೇಳಿದ್ರು ಅಂತ ನಾನು ಸಮಾಧಾನಕ್ಕೆ ಹೇಳ್ತಾ ಇಲ್ಲ ಎಲ್ಲಾ ಭಾವನೆಗಳನ್ನೂ ಕೂಡ ನಾನು ಒಬ್ಬ ಪಕ್ಷದ ಕಾರ್ಯಕರ್ತನಾಗಿ ಇದನ್ನ ನೊಂದ್ಕೊಂಡಿದ್ದೀವಿ ನಾವೆಲ್ಲ ನೊಂದ್ಕೊಂಡಿದ್ದೀವಿ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ